ಇವತ್ತಿನ ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರದ ಪ್ರಾಯೋಗಿಕ ಪ್ರಶ್ನೆಗಳಲ್ಲಿ ನಾನು ಒಂದು ಪ್ರಾಯೋಗಿಕ ಪ್ರಶ್ನೆ ತಮ್ಮೆದುರಿಗೆ ತಗೊಂಡು ಬಂದಿರತಕ್ಕಂಥದ್ದು. ಅದು ಏನನ್ನು ಹೋಗಿದ್ರೆ ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳು. ಅದರಲ್ಲಿ ಒಂದನೇದು, ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ. ಈ ಒಂದು ಕೋಷ್ಟಕ ಇದು ಐದು ಅಂಕದ ಪ್ರಶ್ನೆಗಳಾಗಿರ್ತಕ್ಕಂಥದ್ದು, ಐದು ಮಾರ್ಕ್ಸ್. ಇಲ್ಲಿ ಆದಾನಗಳು ಟಿ ಪಿ ಅಂತಂದರೆ ಈ ಟೋಟಲ್ ಪ್ರಾಡಕ್ಟ್, ಈ ಎಂ ಪಿ ಅಂತಂದರೆ ಮಾರ್ಜಿನಲ್ ಪ್ರಾಡಕ್ಟ್, ಎ ಪಿ ಅಂದರೆ ಎವ್ರ್ ಎವರೇಜ್ ಪ್ರಾಡಕ್ಟ್. ಹೌದು, ಓಕೆ. ಇಲ್ಲಿ ನೋಡಿ, ಆದಾನಗಳು ಜೀರೋ ಇದೆ, ಆ ಕಾರಣಕ್ಕೆ ಟಿ ಪಿ ಜೀರೋ ಇದೆ, M P G marginal product and labours zero ಇದೆ ಮತ್ತು ಎವರೇಜ್ ಪ್ರಾಡಕ್ಟ್ಸ್ ಲೇಬರ್ಸ್ ಜೀರೋ ಇದೆ. ಅಂದರೆ ಇಲ್ಲಿ ಕನ್ನಡದಲ್ಲಿ ಒಟ್ಟು ಉತ್ಪನ್ನ, ಸೀಮಂತ ಉತ್ಪನ್ನ ಮತ್ತು ಶ್ರಮ, ಸರಾಸರಿ ಉತ್ಪನ್ನ ಮತ್ತು ಶ್ರಮ ಅಂದರೆ ಲೇಬರ್, ಎಲ್ಲಂದರೆ ಶ್ರಮ. ನೋಡಿ, ಒಂದನೇ ಒಂದು ಆದಾನಗಳಿಂದ ಒಟ್ಟು ಉತ್ಪಾದನೆ ಹತ್ತಿದೆ, ಆದರೆ ಎಂ ಪಿ ಇಲ್ಲಿ ಡ್ಯಾಶ್ ಖಾಲಿ ಬಿಟ್ಟಿರ್ತಕ್ಕಂಥದ್ದು ಕೊಟ್ಟಿದೆ, ಬಿಟ್ಟ ಸ್ಥಳ. ಇಲ್ಲಿ ಖಾಲಿ ನೀವು ಪರೀಕ್ಷೆಯಲ್ಲಿ ಈ ಒಂದೇ ಒಂದು ಅಂಕ ಇದು ಒಂದು ಡಾಟಾ ತುಂಬಿದ್ರೆ ನಿಮಗೆ ಒಂದು ಮಾರ್ಕ್ಸ್ ಬರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇಲ್ಲಿ ಟಿ ಪಿ ಎಂ ಪಿ ಕಂಡುಹಿಡ್ಬೇಕಾದ್ರೆ ಟಿ ಪಿ ಮೇಲ್ಗಡೆ ಇರ್ತಕ್ಕಂಥ ಯಾವ ಅಂಕಿ ಅದ ಅದರಿಂದ ನಾವೇನು ಮಾಡ್ಬೇಕಂದ್ರೆ ಕಳಿಬೇಕು. ಕಳೆದಾಗ ನಮಗೆ ಬರ್ತಕ್ಕಂಥದ್ದು ಏನು ಎಂ ಪಿ ಇರ್ತದಲ್ಲ, ಅದನ್ನು ಇಲ್ಲಿ ಇಟ್ಟಿದ್ದಾದ್ರೆ ನಿಮ್ಗೆ ಒಂದು ಮಾರ್ಕ್ಸ್ ಬರ್ತದೆ. ನೋಡಿ, ಒಂದನೇ ಆದಾನಗಳಿಂದ ಹತ್ತಿದೆ, ಹತ್ತರ ಮೇಲ್ಗಡೆ ಏನಿದೆ ಜೀರೋ, ಹತ್ತರಲ್ಲಿ ಜೀರೋ ಕಳೆದ್ರೆ ನಮ್ಗೆ ಎಷ್ಟು ಬರ್ತದೆ? ಹತ್ತು. ಇದು ಒಂದು. ಎರಡನೇ ನೋಡಿ, ಎರಡನೇ ಆದಾನಗಳು ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ ಟಿ ಪಿ. ಈ ಇಪ್ಪತ್ನಾಲ್ಕರಲ್ಲಿ ಹತ್ತನ್ನು ಕಳಿ ಸೇಮ್, ಇಲ್ಲಿ ಎಷ್ಟು ಬರ್ತದ? ಹದಿನಾಲ್ಕು ಬರ್ತದ.
ಹೌದಾ? ಈ ಒಂದು ಹದಿನಾಲ್ಕು ಮುಂದೆ ಎ ಪಿ ಹೆಂಗೆ ಬರ್ತಂತಂದ್ರೆ ಈ ಇಪ್ಪತ್ನಾಲ್ಕರಲ್ಲಿ ಈ ಎರಡು ಇದೆಯಲ್ಲ, ಎರಡನ್ನು ಭಾಗಿಸುವುದರ ಮುಖಾಂತರ ಎಷ್ಟು ಬರುತ್ತೆ ಅಂತಂದ್ರೆ ಹನ್ನೆರಡು ಎ ಪಿ ಬರ್ತದೆ, ಎವರೇಜ್ ಪ್ರಾಡಕ್ಟ್. ಅದೇ ರೀತಿಯಾಗಿ ನೋಡಿ, ಮೂರನೇ ಒಂದು ಆದಾನದಿಂದ ಇಲ್ಲಿ ಒಟ್ಟು ಎಷ್ಟು ಕೊಟ್ಟಿದ್ದಾನೆ ಅಂತಂದರೆ ನಲ್ವತ್ತು, ನಲ್ವತ್ತರಲ್ಲಿ ಇಪ್ಪತ್ನಾಲ್ಕು ತೆಗಿರಿ ಹದಿನಾರು ಬರ್ತದ. ಈ ನಲ್ವತ್ತರಲ್ಲಿ ಬೂ ಮೂರು ಭಾಗ ಮಾಡಿ ನಮಗೆ ಎ ಪಿ ಬಂದು ಬರ್ತದೆ. ಅದೇ ರೀತಿಯಾಗಿ ಈ ಟಿ ಪಿ ಇಲ್ಲಿ ಖಾಲಿ ಕೊಟ್ಟಿದ್ದಾನೆ. ಇಲ್ಲಿ ಖಾಲಿ ಕೊಟ್ಟಾಗ ಏನು ಮಾಡ್ಬೇಕು ನಾವು, ಏನು ಯಾವ ರೀತಿ ಟಿ ಪಿ ಕಂಡುಹಿಡಿಬೇಕಂತಾರೆ, ಟಿ ಪಿ ಮೂರನೇ ಅಂಕಿ ನಲ್ವತ್ತು ಮತ್ತು ನಾಲ್ಕನೇ ಅಂಕಿ ಎಂ ಪಿ ಹತ್ತು, ಇವೆರಡನ್ನು ಕೂಡಿಸಿದಾದರೆ ಎಷ್ಟು ಬರುತ್ತೆ ಅಂತಂದ್ರೆ ಇಲ್ಲಿ ಐವತ್ತು ಬರುತ್ತೆ. ಯಾವ ರೀತಿ ನೋಡಿ, ಈ ನಲವತ್ತಕ್ಕೆ ಇದು ತಗೊಳ್ಳಿ, ಇಲ್ಲಿಂದ ಇದು ಈ ಕಡೆ ಮಾಡಿ ನಲವತ್ತು ಪ್ಲಸ್ ಹತ್ತು ಐವತ್ತು ಬರುತ್ತೆ. ಹೌದಾ? ಅದೇ ರೀತಿಯಾಗಿ ನಮಗೆ ಐವತ್ತು ಪ್ಲಸ್ ಆರು, ಇದು ಮತ್ತೆ ಈ ತಡೆ ಐವತ್ತು ಪ್ಲಸ್ ಆರು ಐವತ್ತಾರು ಬರುತ್ತೆ. ಎಷ್ಟು ಬರುತ್ತೆ? ಐವತ್ತು ಆರು ಬರುತ್ತೆ. ಇಲ್ಲಿ ನೋಡಿ, ಐವತ್ತಾರು ಪ್ಲಸ್ ಒಂದು ಕೂಡಿಸಿದ್ರೆ ಅರವತ್ತು ಬರುತ್ತೆ. ಇಲ್ಲಿ ನೋಡಿ, ಐವತ್ತರಲ್ಲಿ ಈ ಹಿಂದಿಂದ ಎ ಪಿ ಕಂಡು ಹಿಡಿಬೇಕಲ್ಲ, ಐವತ್ತರಲ್ಲಿ ನೀವು ನಾಲ್ಕು ಭಾಗ ಮಾಡಿದ್ರೆ ಹನ್ನೆರಡು ಪಾಯಿಂಟ್ ಐದು ಏನು ಬರ್ತದೆ, ಎ ಪಿ ಬರ್ತದೆ. ಈ ರೀತಿಯಾಗಿ ನೀವು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ನಾ ಹಾಕಿರ್ತಕ್ಕಂಥ ಈ ಖಾಲಿ ಬಿಟ್ಟ ಸ್ಥಳ ಒಂದು ಎರಡು ಮೂರು ನಾಲ್ಕು ಐದು, ಐದು ಮಾಡಿದ್ರೆ ಐದಕ್ಕೆ ಐದು ಮಾರ್ಕ್ಸ್ ಬರುತ್ತದೆ. ನೀವು ಪರೀಕ್ಷೆಯಲ್ಲಿ ಕೇವಲ ಎರಡಿಲ್ಲ ಮೂರು ನಿಮಿಷದಲ್ಲಿ ನೀವು ಬರೆದಿದ್ದೆ ಆದರೆ ನಿಮಗೆ ಐದು ಮಾರ್ಕ್ಸು ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತಕ್ಕಂಥವು. ಇಂಥ ಪ್ರಶ್ನೆಗಳು ನಾನು ಆ, ಆ, ಹಲವು ಪ್ರಶ್ನೆಗಳು ಹಾಗೆ ಬಿಡಿಸ್ತಾ ಇರ್ತೀನಿ. ನೀವು ನಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೀವು ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲ ಧನ್ಯವಾದಗಳು. ನಮಸ್ಕಾರಗಳು.